ಗುಡ್ ಜಲಸಿ ಇತ್ತ, ಇದೊಂದು ನಾನು ಮಾಡ್ಬೇಕಿತ್ತು ಅಪ್ಪು ಸರ್ ಥರ, ಆ ಥರ ಏನಾದರೂ?
ಫಿಟ್ನೆಸ್. ನಾನು ಜಿಮ್ಮಿಗೆ ಸುಮ್ಮನೆ ಹಿಂಗೆ ಹೋದೆ, ವರ್ಕೌಟ್ ಮಾಡ್ತಾಯಿದ್ರು.
ಹಾಂ.
ವರ್ಕೌಟ್ ನೋಡಿಬಿಟ್ಟೆ ಬೆವರು ಬಂದ್ಬಿಟ್ಟು ಆಚೆ. ಹಂಪೆಲಿ ನಾವು ಶೂಟ್ ಮಾಡಬೇಕಾದ್ರೆ ಇಡೀ ದಿನ ಅಲ್ಲಿ ಒಂದು ಎಳ್ನೀರು ಸ್ಟಾಲು, ಮಜ್ಜಿಗೆ ಸ್ಟಾಲು ಫ್ರೀ, ಅದು ಅಪ್ಪು ಸರ್ ಸ್ಪಾನ್ಸರ್ಡ್ ಅದು. ಲಾಸ್ಟ್ ದಿನ ಇಡೀ ಊರಿಗೆ ಊಟಕ್ಕೆ ಹಾಕ್ಸಿದ್ರು.
ಪವನ್ ಕಂಡಂಥ ಅಪ್ಪು ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ?
ದೈವ, ದೈವಿಕ ಮನುಷ್ಯ. ಅವರ ಹುಟ್ಟು ಕೂಡ ಒಂದು ಇತಿಹಾಸ, ಅವರ ಜೀವನ ಕೂಡ ಒಂದು ಇತಿಹಾಸ, ಅವ್ರ ಜೀವನ ಒಂದು ಮಹಾನ್ ಸಾಧನೆ. ಮತ್ತು ಅವರು ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಅವರ ಅಗಲಿಕೆ ಅಂತ ಹೇಳ್ತೀನಿ. ಇನ್ನೂ ಜನ್ಮ ಜನ್ಮಾಂತರ ಇರುತ್ತೆ, ಇನ್ನೂ ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಇರೋ ಹಂಗೆ ನೀವುಗಳು ಮಾಡ್ತಾ ಇದ್ದೀರಾ ಈ ಒಂದು.
ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್ ಈ ರೀತಿ ಒಂದು app, P R K app ಬಗ್ಗೆ?
ನೋ, ಇದು ಬಹಳ ಅವಶ್ಯಕತೆ ಜೊತೆಗೆ ಒಂದು ಅದ್ಭುತ ಕೂಡ. ಅಪ್ಪು ಸರ್ ಕನ್ಸುಗಳೇನಿದ್ವು ಗೊತ್ತಾ, ಏನೇನು ಮಾಡಬೇಕು ಚಿತ್ರರಂಗಕ್ಕೆ ಅಥವಾ ಪ್ರತಿಭೆಗಳಿಗೆ, ಇವು ಹೊಸಬರಿಗೆ ಅಂತ, ಅದನ್ನು ಈ ಮೂಲಕ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ತುಂಬ ತುಂಬ ಖುಷಿ ಇದೆ, ತುಂಬ ತುಂಬ ಸಂತೋಷ ಇದೆ.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.